ಬಜೆಟ್ಗೆ ಸಿಎಂ ಸಿದ್ದರಾಮಯ್ಯರಿಂದ ಭರ್ಜರಿ ಸಿದ್ಧತೆ ನಡೀತಾ ಇದ್ದಾವೆ. ಸಾಲು ಸಾಲು ಮೀಟಿಂಗ್ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಅತ್ತ ದೆಹಲಿಯಲ್ಲೇ ಬೀಡು ಬಿಟ್ಟು ಡಿಸಿಎಂ ಡಿಕೆಶಿ ರಣತಂತ್ರವನ್ನ ಹೆಣಿತಾ ಇದ್ದಾರೆ. ಹೈಕಮಾಂಡ್ ನಾಯಕರ ಭೇಟಿಗೆ ಮುಂದಾಗ್ತಾ ಇದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಹೈಕಮಾಂಡ್ ಮಟ್ಟದಲ್ಲೂ ಶಾಸಕರ ಬೆಂಬಲದ ಸಂದೇಶವನ್ನ ರವಾನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹೈಕಮಾಂಡ್ ಮಟ್ಟದಲ್ಲೂ ನನ್ನ ಜೊತೆ 136 ಶಾಸಕರು ಇದ್ದಾರೆ ಅಂತೇಳಿ ಡಿಕೆ ಶಿವಕುಮಾರ್ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಹೈಕಮಾಂಡ್ ಕರೆದ್ರೆ ಹೋಗ್ತೀನಿ ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದ್ ಕಡೆ ಹೇಳಿದ್ದಾರೆ. ಬಜೆಟ್ ಕೆಲಸ ಇದೆ, ಕರೆದ್ರೆ ಹೋಗ್ತೀನಿ ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ತೀವ್ರ ಕುತೂಹಲವನ್ನು ಕೆರಳಿಸ್ತಾ ಇದೆ ಸಿಎಂ ಪಟ್ಟದ ಫೈಟ್ ಕಾಳಗ. ಯಾಕಂದ್ರೆ ರಾಜ್ಯದಲ್ಲಿ ಬಜೆಟ್ ಇನ್ನೇನು ಮಾರ್ಚ್ ಮೊದಲನೇ ವಾರದಲ್ಲಿ ಬಜೆಟ್ ಮಂಡನೆ ಆಗುವಂತಹ ಸಾಧ್ಯತೆ ಇದೆ. ಮಾರ್ಚ್ ಮೊದಲನೇ ವಾರದಲ್ಲಿ ಅಧಿವೇಶನ ಕೂಡ ಕರೀತಾರೆ, ಬಜೆಟ್ ಅಧಿವೇಶನ. ಈ ಒಂದು ಬಜೆಟ್ಗೆ ಸಿದ್ಧತೆಯನ್ನ ನಡೆಸೋದಕ್ಕೆ ಪೂರ್ವಭಾವಿ ಸಿದ್ಧತೆಯಾಗಿ ಸಾಲು ಸಾಲು ಮೀಟಿಂಗ್ಗಳನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಎಲ್ಲಾ ಇಲಾಖಾವಾರು ಸಚಿವರ ಜೊತೆ, ಅಧಿಕಾರಿಗಳ ಜೊತೆ ಸಾಲು ಸಾಲು ಮೀಟಿಂಗ್ಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಜಲಸಂಪನ್ಮೂಲ ಇಲಾಖೆಯ ಭರ್ಜರಿ ಮೀಟಿಂಗ್ ಇತ್ತು, ಬಜೆಟ್ ಮೀಟಿಂಗ್ ಇತ್ತು. ಆದ್ರೆ ಈ ಒಂದು ಮೀಟಿಂಗ್ಗೆ ಇಲಾಖೆಯ ಸಚಿವರಾದಂತಹ ಡಿಕೆ ಶಿವಕುಮಾರ್ ಅವರೇ ಗೈರಾಗ್ತಾ ಇದ್ದಾರೆ. ಮೀಟಿಂಗ್ ಅವರೇ ಅಟೆಂಡ್ ಆಗ್ತಾ ಇಲ್ಲ. ಕಾರಣ, ಅವರು ಡೆಲ್ಲಿಲಿ ಹೋಗಿ ಕೂತ್ಕೊಂಡಿದ್ದಾರೆ. ಇತ್ತ ಅವ್ರು ಇಲ್ಲ ಅಂದ್ರೂ ಮೀಟಿಂಗ್ ಮಾಡ್ತೀವಿ ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿನ್ನೆ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಜೊತೆಗೆ ಇದರ ಬಗ್ಗೆ ಡಿಸಿಎಂ ಅವರನ್ನ ಪ್ರಶ್ನೆ ಮಾಡಿದಾಗ ಅವರು ನೀರಾವರಿ ಇಲಾಖೆ ಅವರೇ ಅಧ್ಯಕ್ಷರು, ಅವ್ರಿಗೆ ಎಲ್ಲ ಗೊತ್ತಿದೆ, ಅವರಿಗೆ ಜ್ಞಾನ ಇದೆ, ಅವ್ರು ಮಾಡ್ತಾರೆ ಅನ್ನುವಂಥ ಮಾತುಗಳನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಹೇಳಿದ್ರು. ಅದರಂತೆಯೇ ದೆಹಲಿಯಲ್ಲಿ ಹೋಗಿ ಹೈಕಮಾಂಡ್ ನಾಯಕರ ಭೇಟಿಗೆ ಏನೋ ಸತತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಕೆಸಿ ವೇಣುಗೋಪಾಲ್ ಅವರ ಜೊತೆ ಮೀಟಿಂಗ್ ಮಾಡೋದಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ತಯಾರಿಯನ್ನ ನಡೆಸ್ತಾ ಇದ್ದಾರೆ. ಅಥವಾ ರಾಹುಲ್ ಗಾಂಧಿ ಮೀಟಿಂಗುನು ಟೈಮನ್ನ ಕೇಳಿದ್ದಾರೆ ಅನ್ನೋದು ತಿಳಿದು ಬರ್ತಾ ಇದೆ. ದೆಹಲಿಯಲ್ಲಿ ಕೂತ್ಕೊಂಡು ಅವರು ತಮ್ಮ ಮೂವನ್ನ, ಅವ್ರ ನೆಕ್ಸ್ಟ್ ಮೂವನ್ನ ಏನಿದೆ ಅದನ್ನ ಮೂವ್ ಮಾಡೋದಕ್ಕೆ ಅವರು ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ. ಇತ್ತ ಸಿಎಂ ಸಿದ್ದರಾಮಯ್ಯನವರು ಡಿಸಿಎಂ ಅನುಪಸ್ಥಿತಿಯಲ್ಲಿ, ಡಿಕೆ ಶಿವಕುಮಾರ್ ಅವರ ಆಬ್ಸೆನ್ಸ್ನಲ್ಲಿಯೇ ಜಲಸಂಪನ್ಮೂಲ ಇಲಾಖೆಯ ಬಜೆಟ್ ಪೂರ್ವಭಾವಿ ಸಭೆಯನ್ನ ಮಾಡ್ತಾ ಇದ್ದಾರೆ ಇವತ್ತು. ಇದೆಲ್ಲದರ ನಡುವೆ ಒಂದು ಕಡೆ ರೆಸಾರ್ಟ್ ರಾಜಕೀಯ ಕೂಡ ಶುರುವಾಗಿದೆ, ಮತ್ತೊಂದು ಕಡೆ ಫಾರಿನ್ ಟೂರ್ ರಾಜಕೀಯ ಕೂಡ ಶುರುವಾಗಿದೆ. ಯಾವ ಬಣದ ಶಾಸಕರು ಎಲ್ಲಿಗೆ ಹೋಗ್ತಾರೆ ಅನ್ನೋದು ತೀವ್ರ ಕುತೂಹಲವನ್ನ ಕೆರಳಿಸ್ತಾ ಇದೆ. 136 ಶಾಸಕರ ಪೈಕಿ 35 ಜನ ಶಾಸಕರು ಫಾರಿನ್ ಟ್ರಿಪ್ಗೆ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ. ಫೆಬ್ರವರಿ 16ಕ್ಕೆ ಅವರು ಫಾರಿನ್ಗೆ ಹೋಗ್ತಾ ಇದ್ದಾರೆ. ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ಗೆ ತೆರಳುವ ಸಾಧ್ಯತೆ ದಟ್ಟವಾಗಿದ್ದಾವೆ. ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ಗೆ ಹೋಗಿ ಫೆಬ್ರವರಿ 16ರಿಂದ ಮಾರ್ಚ್ 3ಕ್ಕೆ ವಾಪಸ್ ಬರ್ತಾರೆ ರಾಜ್ಯಕ್ಕೆ. ಮಾರ್ಚ್ ಮೊದಲನೇ ವಾರ ಆದರೆ ಮೇ ಬಿ ಮಾರ್ಚ್ 6ನೇ ತಾರೀಕು ಇದು ಬಜೆಟ್ ಮಂಡನೆ ಆಗುವ ಸಾಧ್ಯತೆ ದಟ್ಟವಾಗಿ ಉನ್ನತ ಮೂಲಗಳಿಂದ ಮಾಹಿತಿ ತಿಳಿದು ಬಂದಿದೆ. ಜೊತೆಗೆ ಅತ್ತ ರೆಸಾರ್ಟ್ ರಾಜಕೀಯ ಕೂಡ ರಾಜ್ಯದಲ್ಲಿ ಪ್ರಾರಂಭ ಆಗುವ ಲಕ್ಷಣಗಳು ತೀವ್ರವಾಗಿ ಗೋಚರಿಸ್ತಾ ಇದ್ದಾವೆ. ಇದೆಲ್ಲವನ್ನ ಗುಟ್ಟಾಗಿಯೇ ಕಾಂಗ್ರೆಸ್ ಶಾಸಕರು ಒಳೊಳಗೆ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಒಂದು ಕಡೆ ಒಂದು ಇನ್ನೊಂದು ವರ್ಗ, ಮಧ್ಯಮ ವರ್ಗ ಏನಿದೆಯಲ್ಲ, ಆ ಒಂದು ವರ್ಗದಲ್ಲಿ ಈ ಒಂದು ತೀವ್ರವಾದಂತಹ ಸಂಚಲನ, ಕುತೂಹಲ ಎಲ್ಲವೂ ಕೆರಳಿಸಿದೆ ಆ ಶಾಸಕರ ಪೈಕಿ. ಒಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಣ, ಮತ್ತೊಂದು ಕಡೆ DCM DK Shivakumar ಅವರ ಬಣ. ಇವೆರಡೂ ಬಣದ ಮಧ್ಯದಲ್ಲಿ ಸೆಂಟ್ರಿಸ್ಟ್ ಏನಿದ್ದಾರಲ್ಲ ಅವರಿಗೆ ಒಂದು ರೀತಿಯಾದಂತಹ ಏನು ಗೊಂದಲ ಶುರುವಾಗಿರೋದಂತೂ ಫಿಕ್ಸ್ ಅಂತಲೇ ಹೇಳ್ಬೋದು. ನಾವು ಯಾರ ಪರ ನಿಲ್ಲಬೇಕು, ಯಾರಿಗೆ ಸಪೋರ್ಟ್ ಮಾಡಬೇಕು, ಏನು ನಡೀತಾ ಇದೆ ಅನ್ನೋದೇ ತೀವ್ರವಾದಂತಹ ಗೊಂದಲದಲ್ಲಿ ಬಿದ್ದಿದ್ದಾರೆ ಅಂತಹ ಶಾಸಕರು. ಜೊತೆಗೆ ಫಾರಿನ್ ಟ್ರಿಪ್ಪು, ರೆಸಾರ್ಟ್ ರಾಜಕೀಯ, ಜೊತೆಗೆ ಬಜೆಟ್ ಅಧಿವೇಶನ, ದೆಹಲಿಯಲ್ಲಿ DCM DK Shivakumar ಅವರ ರಣತಂತ್ರ, ಇವೆಲ್ಲವೂ ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನು ಸೃಷ್ಟಿಸ್ತಾ ಇದ್ದಾವೆ. ಒಂದು ವೇಳೆ ಇದೇನಾದ್ರೂ ಹೈಕಮಾಂಡ್ ಇದಕ್ಕೆಲ್ಲದಕ್ಕೂ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಮೀಟಿಂಗ್ ಏನಾದರೂ ಮಾಡಿ ಹೈಕಮಾಂಡ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ, DCM DK Shivakumar ಅವರನ್ನ ಇಬ್ಬರನ್ನು ಕುಂಡ್ರಿಸಿ ಒಂದು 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 ತೀರ್ಮಾನಕ್ಕೆ ಬರಬೇಕು ಅಂತಕ್ಕಂಥದ್ದು ಈ ಸೆಂಟ್ರಿಸ್ಟ್ಗಳ ವಾದ ಆಗಿದೆ.